Amrutha Galige.
ಅತ್ತೆ, ಬಾವಾ ತಗೊಳ್ಳಿ, ನಿಮಗೆ ಅಂತ ಬಿಸಿ ಊಟ ತಗೊಂಡು ಬಂದಿದ್ದೀನಿ.
Thanks ಸಂಗೀತ.
ಅತ್ತೆ, ನಾನು ಬಾವಂಗೆ ದಿನಾ ಹೇಳ್ತಾ ಇದ್ದೆ ಕರೆಕ್ಟ್ ಟೈಮಿಗೆ ಊಟ ಮಾಡಿ, ನಿಮ್ದಿನ್ನೂ ಮೆಡಿಸನ್ ಕಂಪ್ಲೀಟ್ ಆಗಿಲ್ಲ ಅಂತ. ಆದರೂ ನನ್ನ ಮಾತೇ ಕೇಳ್ತಿರ್ಲಿಲ್ಲ. ಯಾವಾಗ ನೋಡಿದ್ರು ಅಮ್ಮ ಅಮ್ಮ ಅಂತ ಕಣ್ವರ್ಸ್ತಾನೇ ಇದ್ರು. ಆದರೂ ಅತ್ತೆ, ಅಮೃತ ಇಂಥ ಕೆಲಸ ಮಾಡಬಾರ್ದಿತ್ತು. ಇಷ್ಟು ವರ್ಷದಿಂದ ಈ ಮನೆಯಲ್ಲಿ ಒಬ್ರಿಗೊಬ್ರು ಮಾತೇ ಬಿಟ್ಟಿರ್ಲಿಲ್ಲ. ನೋಡಿ, ಈ ಕೆಲ್ಸದವಳಿಂದ ಇಷ್ಟೆಲ್ಲ ಆಗೋಯ್ತು.
ಸಂಗೀತ, ನೀವೆಲ್ಲರೂ ಹೋಗಿ ಊಟ ಮಾಡಿ.
ಅಮ್ಮ, ಎಷ್ಟು ದಿನ ಅಲ್ಲ, ಎಷ್ಟು ವರ್ಷಗಳಾಗಿತ್ತು ನೀವು ನನಗೆ ಕೈ ತುತ್ತು ತಿನ್ನಿಸಿ.
ಹೌದು ಕಂದ,
ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮನ್ನು ಟೆರೆಸ್ ಮೇಲೆ ಚಂದಮಾಮನ್ ತೋರಿಸಿ ಊಟ ಮಾಡಿಸ್ತಾ ಇದ್ರಿ. ಆ ಚಂದಮಾಮ, ಆ ಕಥೆ, ಅದೆಲ್ಲ ಗೋಲ್ಡನ್ ಮೂಮೆಂಟ್ಸ್ ಆಫ್ ಲೈಫ್.
ಹೌದು ಕಂದ, ನಮ್ಮ ಜೀವನದಲ್ಲಿ ದೊಡ್ಡವರಾಗ್ತಾ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಣ, ಅಧಿಕಾರ ಬರ್ತಾ ಹೋದ ಹಾಗೆ ನಮ್ಮ ಜೀವನದಲ್ಲಿ ಎಷ್ಟೋ ಸಣ್ಣ ಸಣ್ಣ ಸಂತೋಷಗಳನ್ನು ಕೊಡುವ ಅನುಭವಗಳನ್ನ ಕಳ್ಕೊಳ್ತಾ ಹೋಗ್ತೀವಿ.
ನಿಜ ಅಮ್ಮ, ನಾವು ಚಿಕ್ಕೋರಿದ್ದಾಗ ಸಣ್ಣ ವಿಷಯಗಳು ಎಷ್ಟು ಸಂತೋಷ ಕೊಡ್ತಾಯಿದ್ವು. ಒಂದು ಚಾಕ್ಲೇಟು, ಎಲ್ಲ ಒಂದು ಬಣ್ಣದ ಆಟ ಸಾಮಾನು, ಎಲ್ಲ ಜಾತ್ರೆಯಲ್ಲಿ ಸಿಗೋ ಬೆಂಡ್ ಬತಾಸು, ಮನೆಗೆ ಬಂದವ್ರು ಕೊಡ್ತಿದ್ದ ಚಿಲ್ಲರೆ ಕಾಸು, ಮತ್ತು ಸ್ಕೂಲಲ್ಲಿ ಟೀಚರ್ ಗುಡ್ ಅಂತ ಹೇಳ್ತಿದ್ದ ಶಬ್ದ ಎಲ್ಲ ಎಷ್ಟು ಖುಷಿ ಕೊಡ್ತಾಯಿದ್ವು ಅಮ್ಮ. ಈಗ ಈ ಕಂಪ್ನಿಲಿ ಲಕ್ಷ ಲಕ್ಷ ದುಡಿದ್ರು, ಕೋಟ್ಯಾಂತರ ರೂಪಾಯಿ ಪ್ರಾಫಿಟ್ ಬಂದರು ಈಗ ಆ ಸಂತೋಷ ಸಿಗಲ್ಲ. ಅಮ್ಮ, ನೀವು ನನಗೆ ತಿನ್ಸಿದ್ದು ಸಾಕು, ಕೊಡಿ, ನಾನು ನಿಮಗೆ ತಿನ್ನಿಸ್ತೀನಿ. ಆ ಮಾಡಿ.
ಮನೆಯಲ್ಲಿ ದೀಪ ಇರುವರೆಗೂ ಬೆಳಕಾಗಿರುವಳು ಅಮ್ಮ, ಮನಸ್ಸಲ್ಲಿ ನೆನಪು ಇರೋವರೆಗೂ ಜೊತೆಯಾಗಿರುವಳು ಅಮ್ಮ. ಕೊನೆಗೆ ಕೊನೆಯಲ್ಲಿ ತಾಯಿ ಪ್ರೀತಿಗೆ ಕೊನೆಯಲ್ಲಿ, ಜೊತೆಗೆ ಇದ್ದರು ಇಲ್ಲದಿದ್ದರು ಈ ಪ್ರೀತಿ ಬದಲಾಗದು.
ಅರುಣ್, ನಿನ್ನ ಜೊತೆ ಕೆಲವೊಮ್ಮೆ ನಾನು ತುಂಬ ಸ್ಟ್ರಿಕ್ಟ್ ಆಗಿಬಿಡ್ತೀನಿ. ನೀನೆಲ್ಲಿ ನಿನ್ನ ಅಪ್ಪನ ಹಾಗೆ ಆಗ್ಬಿಡ್ತೀಯೇನೋ ಅನ್ನೋ ಭಯ. ನಾನಷ್ಟು ಕಠೋರ ಆಗೋದಕ್ಕೆ ಕಾರಣ ಕಣೋ. ನನ್ನನ್ನು ಕ್ಷಮಿಸ್ಬಿಡು ಕಂದ.
ಅಮೃತ,
ಅಜ್ಜಿ,
ತುಂಬ ಸಂತೋಷ ಆಗ್ತಾ ಇದೆ ಕಣಮ್ಮ.
ಎಲ್ರಿಗೂ ಸಂತೋಷನೇ ಅಲ್ವಾ ಅಜ್ಜಿ? ಮನೇಲಿ ಎಲ್ಲರೂ ಸಂತೋಷವಾಗಿದ್ರೆ ನಿಮಗೆ ಬಿ ಪಿ ಮಾತ್ರನೇ ಬೇಡ, ಅಷ್ಟು ಆರೋಗ್ಯವಾಗಿರ್ತೀರ. ತಮಾಷೆ ಮಾಡಿದೆ ಮತ್ತೆ, ಹಂಗಂತ ಮಾತೆ ತಗೊಳ್ದೆ ಇದ್ಬಿಟ್ಟಿರ.
ಎಷ್ಟೊಂದು ಕಾಳಜಿ ಮಾಡ್ತೀಯ ಚಿನ್ನು ನೀನು. ನೋಡು, ಹಾಗೆಲ್ಲ ಏನು ಮಾಡಲ್ಲ ನಾನು. ಹ್ಞೂ ಅಮೃತ, ನಾನು ನಿನ್ನ ಹತ್ರ
ಹೇಳಿ ಅಜ್ಜಿ, ಏನು?
ನಾನು ನಿನ್ನನ್ನು ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ದೆ ಕಣಮ್ಮ. ಅದು ಅಲ್ಲದೆ ನಿನ್ನ ಮುಂದೆನೇ ನಿನ್ನನ್ನು ಅಂದು ಆಡಿ ನಿನ್ನ ಮನಸ್ಸಿಗೆ ತುಂಬ ನೋವು ಉಂಟು ಮಾಡಿದ್ದೆ. ಮನಸ್ಸಿಗೆ ಏನು ಅನ್ಕೋಬೇಡ, ಏನೋ ವಯಸ್ಸಾದವಳು, ಅರಳು ಮರಳು ಮುದುಕಿ ಏನು ಅಂದು ಅಂದ್ಕೊಂಡು ಅದನ್ನೆಲ್ಲ ಮನಸ್ಸಿಂದ ತೆಗೆದಾಕ್ಬಿಡಮ್ಮ.
ಅಜ್ಜಿ ಏನು ಹೇಳ್ತಿದ್ದೀರಾ? ಅದನ್ನ ಯಾವುದೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಅಷ್ಟೇ ಯಾಕೆ ನೆನಪಲ್ಲೂ ಇಟ್ಕೊಂಡಿಲ್ಲ.
ಅಮೃತ, ನೀನು ನಮ್ಮ ಜೈಯನ್ನ ಅರುಣನ್ನ ಒಂದು ಮಾಡೋಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ ಅಂತ ನಾನು ಕಣ್ಣಾರೆ ನೋಡಿದ್ದೀನಿ ಕಣಮ್ಮ. ಜಗ್ಗಿನ ಕೆಳಗಡೆ ಚೀಟಿ ಇಟ್ಟಿದ್ದು, ಮಿರರ್ ಮುಂದೆ ಚೀಟಿ ಅಂಟಿಸಿದ್ದು, ಟಿ ವಿಲಿ ಹಾಡಾಕಿದ್ದು ಎಲ್ಲ ನೋಡಿದ್ದೀನಿ.
ಮತ್ತೆ ಅಜ್ಜಿ, ದೇವ್ರ ಮನೆ ಒಳಗಡೆ ಪೇಪರ್ ಬೋಟ್ ಮಾಡಿದ್ದು. ಅಜ್ಜಿ ಜೋರಾಗಿ ನಗ್ಬೇಡಿ, ಇದೆಲ್ಲ ಸೀಕ್ರೆಟು.
ಹ್ಞೂ.
ಅಮ್ಮ ಮಗನ್ನ ಒಂದು ಮಾಡಿಬಿಟ್ಟೆ ನೀನು ಅಮೃತ. ಇಬ್ರಿಗೂ ಹಠ ಜಾಸ್ತಿ, ಇದೆಲ್ಲಿಗೆ ಹೋಗುತ್ತೋ ಅಂತ ನನಗೆ ತುಂಬ ಯೋಚನೆ ಆಗಿತ್ತು. ಆದರೆ ನೀನು ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಪರಿಹಾರ ಮಾಡಿಬಿಟ್ಟೆ. ನಾನು ನಿನಗಿಂತ ವಯಸ್ಸಲ್ಲಿ ದೊಡ್ಡೋಳು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನ ಹತ್ರ ಕ್ಷಮೆ ಕೇಳ್ತಿಲ್ಲ ಅಮೃತ.
ಅಜ್ಜಿ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡಿ. ನಾವು ಮನುಷ್ಯರು, ಪರಿಸ್ಥಿತಿಗೆ ಅನುಗುಣವಾಗಿ ನಡ್ಕೋತೀವಿ. ನೀವಿದ್ದ ಪರಿಸ್ಥಿತಿಲಿ ನಿಮ್ಗೆ ಯಾವ್ದು ಸರಿ ಕಾಣಿಸ್ತೋ ಅದನ್ನು ನೀವು ಸರಿ ಅಂದಿದ್ದೀರ. ತಪ್ಪು ಅನ್ನಿಸ್ದಾಗ ನನಗೊಂದು ಮಾತು ಹೇಳಿದ್ದೀರ, ಅದು ನಿಮ್ಮ ಅಧಿಕಾರ ಅಜ್ಜಿ. ಅಜ್ಜಿ, ನಾನು ಚಿಕ್ಕೋಳಾಗಿದ್ದಾಗ ಸ್ಕೂಲ್ ರಜೆ ಬಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಅಜ್ಜಿ ಮನೆಗೆ ಹೋಗೋರು. ಆದರೆ ನಾನು ಯಾವ ಅಜ್ಜಿ ಮನೆಗೂ ಹೋಗಿಲ್ಲ. ನನಗೆ ಈ ಮನೆಗೆ ಬಂದಮೇಲೆ ಅಜ್ಜಿ ಪ್ರೀತಿ ಸಿಕ್ಕಿದೆ. ನನಗೂ ಒಬ್ಬರು ಅಜ್ಜಿ ಇದ್ದಿದ್ರೆ ಬಹುಶಃ ಅವರು ಹೀಗೆ ನಡ್ಕೋತಿದ್ರೇನೋ ಅಂತ ನನಗೆ ಎಷ್ಟೊಂದು ಸಲ ಅಂದ್ಕೊಂಡಿದ್ದೀನಿ. ನನಗೆ ನಿಮ್ಮಿಂದ ಸಿಕ್ಕಿರೋ ಅಕ್ಕರೆ ವಾತ್ಸಲ್ಯ ದೊಡ್ಡದು ಅಜ್ಜಿ. ನೀವು ನನಗೊಂದು ಮಾತು ಹೇಳಿದ್ರಿ, ಅದು ನೀವು ನನಗೆ ಸರಿದಾರಿ ತೋರ್ಸೋಕೆ ಹೇಳ್ಕೊಟ್ಟಿರೋ ಮಾತು ಅನ್ಕೋತೀನೋ ಹೊರತು ತಪ್ಪು ಅಂತ ಅನ್ಕೊಳ್ಳಲ್ಲ ಅಜ್ಜಿ.
ಅಮೃತ, ನಿನ್ನ ಮಾತು ಕೇಳ್ತಾ ಇದ್ರೆ ಕೇಳ್ತಾನೇ ಇರೋಣ ಅನ್ಸುತ್ತೆ. ನೀನು ಎರಡು ಮಾತಾಡಿದ್ರೆ ಮನಸ್ಸಿನ ತುಂಬ ಉಲ್ಲಾಸ ತುಂಬಿಕೊಳ್ಳುತ್ತೆ.
ಅಜ್ಜಿ, ನೀವು ನನ್ನ ಜಾಸ್ತಿ ಹೊಗ್ಳುತ್ತಾ ಇದ್ದೀರಾ, ಹೊಗ್ಳುಬೇಡಿ ಅಜ್ಜಿ. ಅವತ್ತು ವರುಣ್ ಸರ್ ಹೇಳಿದ್ರು ಅಲ್ವಾ, ಜಾಸ್ತಿ ಹೊಗಳಿದ್ರೆ ತಲೆ ಮೇಲೆ ಕೋಡ್ ಬರುತ್ತೆ ಅಂತ.
ಓಹ್, ಕೋಡ್ ಬಂದರೆ ನಿನ್ನ ಸೌಂದರ್ಯ ಹಾಳಾಗತ್ತೆ ಅಂತನಾ?
ಸರಿ ಅಜ್ಜಿ, ನಾನಿನ್ನು ಹೊರಡ್ತೀನಿ.
ನೀನು ಊಟ ಮಾಡುವಂತೆ.
ಇರಲಿ ಅಜ್ಜಿ, ನಾನು ಮನೆಗೆ ಹೋಗಿ ಮಾಡ್ತೀನಿ.
ಅತ್ತೆ,
ಹಾಂ
ಇಂಥ ಹೆಣ್ಮಕ್ಳನ್ನ ಹೆತ್ತೋರು ಎಷ್ಟು ಪುಣ್ಯವಂತರಲ್ವಾ
ಜಯ, ಇಂಥ ಹೆಣ್ಮಕ್ಳನ್ನ ಹೆತ್ತೋರ್ಗಿಂತ ಇಂಥ ಹೆಣ್ಮಕ್ಳನ್ನ ಮನೆ ಸೊಸೆಯಾಗಿ ಮನೆ ತುಂಬಿಸ್ಕೊಂತಾರೆ ನೋಡು, ಅವರೇ ನಿಜವಾದ ಪುಣ್ಯವಂತರು. ನಮ್ಮನೆಗೂ ಇಂಥ ಹುಡುಗಿನೇ ಸೊಸೆಯಾಗಿ ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವಾ?
ಅತ್ತೆ.
ಏ ಏಯ್ ಏ ಸಂಗೀತ, ಸ್ವಲ್ಪ ಸಮಾಧಾನವಾಗಿರೆ. ಏನೇ ದೇವ್ರು ಬಂದಂಗೆ ಆಡ್ತಾ ಇದೀಯಾ ಮೈ ಮೇಲೆ? ತಗೋ, ಸ್ವಲ್ಪ ನೀರು ಕುಡಿ.
ಅಮ್ಮ, ನೀರ್ ಕುಡಿದ್ರೆ ಕೋಪ ಕಡಿಮೆ ಆಗೋಂಥ ಕೋಪನ ಇದು.
ಈ ಸಲ ಅಮ್ಮ ಮಗ ಒಂದಾಗಬಾರ್ದು ಅಂತ ಎಷ್ಟೆಲ್ಲ ಪ್ರಯತ್ನ ಪಟ್ಟೆ. ಅವರಿಬ್ರು ಜೀವನ ಪೂರ್ತಿ ಮಾತಾಡ್ಲೇಬಾರ್ದು ಅಂತ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಇವರಿಬ್ರು ನೋಡಿದ್ರೆ ಇಷ್ಟು ಬೇಗ ಒಂದಾಗ್ಬಿಟ್ರು. ಇಷ್ಟುದ್ದ ಬೆಳೆದು ನಿಂತಿರೋ ಮಗ ಅಮ್ಮ ಅಂತ ಅಳೋದೇನು, ಅಮ್ಮ ಮಗನ ಸಮಾಧಾನ ಮಾಡೋದೇನು, ಈ ಅಮೃತ ಅದನ್ನೆಲ್ಲ ನೋಡಿ ಸಂತೋಷ ಪಡೋದೇನು. ಇನ್ನು ನಾನು ಈ ಮನೇಲಿರೋಕ್ ಸಾಧ್ಯನೇ ಇಲ್ಲ. ನಾನು ಪದೇ ಪದೇ ಸೋಲ್ತಾ ಇದ್ದೀನಮ್ಮ. ಇನ್ನು ನಾನು ಬದುಕಿರಲ್ಲ, ನಾನು ಸಾಯ್ತೀನಿ. ನಾನು ಬದುಕಿರಲ್ಲ, ನಾನು ಇದ್ರಲ್ಲೇ ಮೇಣ ಹಾಕೊಂಡು ಸತ್ತೋಗ್ತೀನಿ.
ಸಾಯ್ತಾಳಂತೆ ಸಾಯ್ತಾಳೆ. ನೀನು ನನ್ನ ಮಗಳು ಕಣೆ, ಸಾಯೋ ಯೋಚನೆ ಮಾಡಬಾರ್ದು. ಸಮಯ ಬಂದರೆ ಬೇರೆಯವ್ರನ್ನ ಸಾಯಿಸೋ ಪ್ರಯತ್ನ ಮಾಡಬೇಕೇ ವಿನಃ ನಾವೇ ಸಾಯೋದಲ್ಲ ಕಣೆ ಪೆದ್ದು.
ಇನ್ನೇನಮ್ಮ ಉಳ್ದಿದೆ? ಅರುಣ್ ಭಾವನು ನಮ್ಮ ಅತ್ತೆನೂ ಒಂದಾಗಾಯ್ತು. ಆ ಅಮೃತ ಮತ್ತೆ ಎಲ್ರ ಮನ್ಸು ಗೆದ್ದಾಯ್ತು. ಅವಳಿಂದಾನೆ ಅಮ್ಮ ಮಗ ಬೇರೆ ಆಗಿದ್ದಾರೆ ಅಂತ ಎಲ್ರಿಗೂ ಬೇಜಾರಾಗಿತ್ತು. ಈಗ ಅವಳಿಂದಾನೇ ಅಮ್ಮ ಮಗ ಒಂದಾದ್ರು. ಅವಳ ತಲೆಗೆ ಮತ್ತೆ ಕಿರೀಟ ಸಿಕ್ಕಾಯ್ತು. ಇನ್ನ ನಾವು ಮಾಡಕ್ ಏನ್ ಕೆಲ್ಸ ಇದೆ? ಎಲ್ಲಾರು ಒಂದಾಗಾಯ್ತಲ್ಲ.
ಸಂಗೀತ, ಯಾವತ್ತೂ ನಮ್ಮ ಪ್ರಯತ್ನ ಬಿಡಬಾರ್ದು ಕಣೆ. ಎಲ್ಲ ಬಾಗಿಲು ಮುಚ್ಕೊಂಡಿದೆ ಅಂತ ಅಂದಾಗ ಒಂದು ಕಿಟಕಿನಾದರೂ ತೆಗ್ದಿರುತ್ತೆ, ಕಡೆ ಪಕ್ಷ ಒಂದು ಕಿಂಡಿಯಾದರೂ ತೆಗ್ದಿರುತ್ತೆ. ತಾಳ್ಮೆಯಿಂದ ಕಾಯಬೇಕಷ್ಟೆ. ಒಂದು ಅವಕಾಶ ಹೋದರೆ ಸಾವಿರ ಅವಕಾಶಗಳು ನಮಗಾಗಿ ತೆರೆದಿರುತ್ತೆ ಕಣೆ.
ನನ್ಗಂತೂ ಹಾಗ ಅನಿಸ್ತಿಲ್ಲ ಅಮ್ಮ.
ಅಷ್ಟೊಂದು ನಿರಾಸೆ ಬೇಡ ಕಣೆ. ಆ ಅಮೃತನ್ ನೋಡು, ಯಾವಾಗಲೂ ಎಷ್ಟು ತಾಳ್ಮೆಯಿಂದ ಸಮಾಧಾನವಾಗಿರ್ತಾಳೆ. ಏನಾದರೂ ಒಂದು ಅವಕಾಶ ಸಿಕ್ಕಿದ್ರೆ ಹಾಗೆ ಲಬಕ್ಕಂತ ಹಿಡ್ಕೊಂಡ್ಬಿಡ್ತಾಳೆ. ನೀನು ಹಾಗೇನೆ ಗಾಳ ಹಿಡ್ಕೊಂಡು ಕಾಯ್ತಾ ಇರಬೇಕು. ಈ ಮನೆಯವರು ಮೀನಿನ ಥರ ನಿನ್ನ ಗಾಳಕ್ಕೆ ಬಿದ್ದೇ ಬೀಳ್ತಾರೆ.
ಆಗುತ್ತೆ ಅಂತೀಯಮ್ಮ?
ಆಗುತ್ತೆ ಕಣೆ, ಹಾಗೇ ಆಗುತ್ತೆ. ನೀನು ಈ ಮನೆಗೆ ಮಹಾರಾಣಿಯಾಗಿ ಮೆರೆಯೋ ಕಾಲ ಬಂದೇ ಬರುತ್ತೆ.
ಅಮೃತ, ಏನಮ್ಮ ಇದು, ಬೆಳಗ್ಗೆ ಬೆಳಗ್ಗೆ ಎದ್ದು ಹೊಸ ಫೈಲ್ ಇಟ್ಕೊಂಡು ಬರ್ತಾ ಇದೀಯಾ?
ಹೌದು ಅಜ್ಜಿ, ಅರ್ಧಕ್ಕೆ ನಿಲ್ಸಿದ ಕೆಲಸನ ಪೂರ್ತಿ ಮಾಡೋಣ ಅಂತ.
ಯಾವ ಕೆಲಸ ಅಮೃತ?
ಮೇಡಮ್, ಇದರಲ್ಲಿ ಮೂರು ಜನ ಹುಡುಗಿರ್ ಬಯೋಡಾಟಾ ಇದೆ, ಫೋಟೋಸ್ ಕೂಡ ಇದೆ. ನಾನು ಎಲ್ಲ ಮ್ಯಾಟ್ರಿಮೋನಿನೂ ಸುತ್ತಿ ಎಲ್ಲ ಬ್ರೋಕರ್ನು ಜಾಲಾಡಿ ಆರಿಸಿರೋದು.
ಅಷ್ಟೇ ಅಲ್ಲ ಮೇಡಮ್, ಈ ಮೂರು ಜನ ಹುಡುಗಿರು ಎಲ್ಲೆಲ್ಲಿ ಹೋಗ್ತಾರೆ, ಯಾವ ಕಾಲೇಜ್ಗೆ ಹೋಗ್ತಾರೆ, ಎಲ್ಲ ಜಾಗದಲ್ಲೂ ಓಡಾಡಿ ಅವ್ರ ಬಗ್ಗೆ ವಿಷಯ ಕಲೆಕ್ಟ್ ಮಾಡಿದ್ದೀನಿ. ಈ ಮೂರು ಜನನೂ ಈ ಮನೆಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾರೆ. ಅಷ್ಟೇ ಅಲ್ಲ ಮ್ಯಾಮ್, ಈ ಮೂರು ಜನನೂ ನಮ್ಮ ಸಂಗೀತಕ್ಕ ಥರ ಸುಂದ್ರಿರೆ.
ನನ್ನ ಮಗಳ ಸೌಂದರ್ಯ ಯಾರಿಗೂ ಇರಲ್ಲ ಬಿಡಿ.
ಹೌದು ಮೇಡಮ್. ನಾನು ಏನು ಹೇಳೋಕೆ ಬಂದೆ ಅಂದರೆ, ನಮ್ಮ ಸಂಗೀತಕ್ಕನ್ನ ಸೌಂದರ್ಯದಲ್ಲಿ ಯಾರೂ ಮೀರ್ಸೋಕ್ಕಾಗಲ್ಲ. ಆದರೆ ಅವ್ರಿಗೆ ವಾರ್ಗಿತಿ ಬರೋರು ಸೌಂದರ್ಯದಲ್ಲಿ ಅವ್ರಿಗೊಂದು ಸ್ವಲ್ಪನಾದರೂ ಹತ್ರ ಇರಬೇಕಲ್ವಾ? ಅಲ್ವಾ ಸಂಗೀತಕ್ಕ?
ನಿನಗೆ ಗೊತ್ತಾಯ್ತಲ್ಲ ಈ ಮನೆ ಅಂತಸ್ತಿ ಕರೆಕ್ಟಾಗಿರೋ ಹುಡುಗಿ ಹುಡುಕ್ಬೇಕು ಅಂತ. ನನ್ಗೆ ಅದೇ ಖುಷಿ ಬಿಡು.
ಅಮೃತ ಹುಡುಕಿದಾಳೆ ಅಂದಮೇಲೆ ಹುಡುಗಿ ಸುಂದರಿನೂ ಆಗಿರ್ತಾಳೆ, ಸಂಸ್ಕಾರವಂತಳು ಆಗಿರ್ತಾಳೆ. ಅದರಲ್ಲಿ ನನಗೆ ಯಾವುದು ಡೌಟ್ ಇಲ್ಲ.
ಹಾಗಾದ್ರೆ ಈ ಶ್ರಾವಣದಲ್ಲಿ ಅಣ್ಣನ ಮದುವೆ ಗ್ಯಾರಂಟಿ ಅಂತ ಆಯಿತು. ಇನ್ನು ಗ್ಯಾರಂಟಿ ನಮ್ಮಣ್ಣನ ಮದುವೆ.
ನಾನೇನು ಹೇಳ್ತೀನಿ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆದರೂ ಮತ್ತೆ ಅದೇ ವಿಷಯನ ಯಾಕೆ ಪ್ರೆಷರ್ ಮಾಡ್ತಾ ಇದ್ದೀರೋ ನನಗೆ ಗೊತ್ತಾಗ್ತಾ ಇಲ್ಲ.
ನನಗೆ ಗೊತ್ತು ಸರ್, ನಿಮಗೆ ಸಾನ್ವಿ ಮೇಡಮ್ನ ಮರೆತು ಇನ್ನೊಂದು ಮದುವೆ ಆಗೋದಕ್ಕೆ ಕಷ್ಟ ಅಂತ. ಆದರೆ ಆ ಮೂರು ಜನ ಹುಡುಗಿರಲ್ಲಿ ಮೊದಲನೇ ಹುಡುಗಿ ಎಂ ಬಿ ಬಿ ಎಸ್ ಮಾಡ್ತಿದ್ದಾರೆ. ನೋಡೋದಕ್ಕೆ ಸೇಮ್ ಸಾನ್ವಿ ಮೇಡಮ್ ಥರನೇ ಇದ್ದಾರೆ. ನೀವು ಅವ್ರ ಫೋಟೋ ತೆಗೆದು ಇವ್ರ ಜೊತೆ ಫೋಟೋನ ನೀವು ಹಾಕ್ಬೋದು ಸರ್.
ಅಮೃತ.
ಸರ್, ನಾನು ಏನು ಹೇಳೋದಕ್ಕೆ ಬಂದೆ ಅಂದರೆ, ಗೋಡೆ ಮೇಲಿರೋ ಫೋಟೋದ ವಿಷಯ ಬಗ್ಗೆ ಸರ್ ನಾನು ಹೇಳಿದ್ದು, ಮನಸ್ಸಲ್ಲಿರೋ ನೆನಪುಗಳ ಬಗ್ಗೆ ಅಲ್ಲ.
ಅರುಣ್, ನನಗೆ ಗೊತ್ತು ನೀನು ನಮ್ಮೆಲ್ಲರ ಬಲವಂತಕ್ಕೋಸ್ಕರ ಹೆಣ್ಣು ನೋಡೋಕೆ ಬರ್ತಿದ್ದೆ ಅಂತ. ಇನ್ನೇನು ಕಂಕಣ ಕೂಡು ಬಂತು ಅನ್ನೋಷ್ಟರಲ್ಲಿ ಅದು ನಿಂತೋದಾಗ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗ್ತಿತ್ತು ಅಂತಲೂ ನನಗೆ ಗೊತ್ತು ಕಣೋ.
ನನಗಷ್ಟೇ ಅಲ್ಲ, ನಿಮ್ಮೆಲ್ರಿಗೂ ಅಷ್ಟೇ ಬೇಜಾರಾಗಿರುತ್ತೆ ಅಂತ ನನಗೆ ಗೊತ್ತಮ್ಮ. ನಾನು ಬೇಡ ಅಂದರೂ ನೀವು ಬಿಡಲ್ಲ. ಈ ಅಮೃತನ ಜೊತೆ ಸೇರಿಕೊಂಡು ನೀವೊಂದು ಹುಡುಗಿ ನೋಡಿದ್ರಿ, ಆದರೆ ಏನಾಯಿತು? ನಿಮ್ಮ ಮನಸ್ಸಿಗೆ ನೋವಾಯ್ತು ಅಷ್ಟೆ. ಅಮ್ಮ, ಎಷ್ಟೇ ಆಗಲಿ ನಂದು ಎರಡನೇ ಮದುವೆ, ಯಾವ ಹುಡುಗಿನೂ ಒಪ್ಪಲ್ಲ. ಒಂದು ವೇಳೆ ಒಪ್ಪಿದ್ರೂ ಅವ್ರ ಹಿಂದೆ ಏನೋ ಸ್ವಾರ್ಥ ಇರುತ್ತೆ. ಸುಮ್ಮನೆ ನಾನು ಮದುವೆ ಆಗ್ತೀನಿ ಅಂತ ನಿಮ್ಮ ಮನಸ್ಸಿಗೆ ನೋವು ಮಾಡೋದಕ್ಕಿಂತ ನಾನು ನೆಮ್ಮದಿಯಾಗಿರ್ಬೋದು, ನೀವು ನೆಮ್ಮದಿಯಾಗಿರ್ಬೋದು. ಈ ಪ್ರಯತ್ನನ ಇಲ್ಲಿಗೆ ನಿಲ್ಲಿಸ್ಬಿಡಿ.
ಖಂಡಿತ ಈ ಸರ್ತಿ ಹಾಗಾಗಲ್ಲ ಸರ್. ನನ್ನ ನಂಬಿ ಸರ್. ನಾನೇ ಖುದ್ದಾಗಿ ಆ ಮೂರು ಜನ ಹುಡುಗಿರ ಹತ್ರ ಮಾತಾಡಿ ಫೈನಲ್ ಮಾಡಿರೋದು. ಅದರಲ್ಲೂ ಆ ಎಂ ಬಿ ಬಿ ಎಸ್ ಓದ್ತಾ ಇರೋ ಹುಡುಗಿ ಅಂತೂ ನಿಮಗೆ ತುಂಬ ಇಷ್ಟ ಆಗ್ತಾರೆ. ಪ್ಲೀಸ್ ಸರ್, ಒಂದ್ಸಲ ಯೋಚನೆ ಮಾಡಿ ಸರ್.
ಪ್ರತಿಯೊಬ್ಬ ಮನುಷ್ಯನಿಗೂ ಆಯಾ ವಯಸ್ಸಿನಲ್ಲಿ ಸಿಗಬೇಕಾಗಿರೋ ಬಾಂಧವ್ಯಗಳು ಸಿಗಲೇಬೇಕು. ಈಗ ನಿನಗೆ ಚಿಕ್ಕ ವಯಸ್ಸು, ಅದಕ್ಕೆ ಎಲ್ಲ ನಾನೇ ಮಾಡ್ತೀನಿ ಅನ್ನೋ ಹುರುಪು ತಪ್ಪಲ್ಲ. ಆದರೆ ವಯಸ್ಸು ಕಳೀತಾ ಕಳೀತಾ ಭಾವನೆಗಳು, ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋಕ್ಕೆ ಒಂದು ಸಂಗಾತಿ ಬೇಕು ಅನಿಸುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಾಲ ಮೀರೋ ಮೊದಲು ಕಂಕಣ ಕೂಡಿ ಬಂದರೆ ನಮಗೆಲ್ಲ ಸಂತೋಷ ಆಗುತ್ತೆ ಕಣೋ.
ಅಮ್ಮ, ಮದುವೆ ಅನ್ನೋದು ಋಣಾನುಬಂಧ ಅಂತ ನೀವೇ ಹೇಳ್ತೀರಾ. ನನ್ನ ಹಣೆ ಬರದಲ್ಲಿ ಎರಡನೇ ಮದುವೆ ಅಂತ ವಿಧಿ ಬರೆದಿದ್ರೆ ಆ ಹುಡುಗಿ ಎಲ್ಲೇ ಇದ್ರೂ ಬಲ್ಗಾಲಿಟ್ಟಿ ಮನೆಗೆ ಬರ್ತಾಳೆ. ಒಂದು ವೇಳೆ ವಿಧಿ ಬರ್ದಿಲ್ಲ ಅಂದರೆ ನಾವು ಎಷ್ಟೇ ಹುಡುಗಿದ್ರು ಯಾವ ಹುಡುಗಿನೂ ಬರಲ್ಲ ಅಮ್ಮ.
ಹಾಗಂತ ನಾವು ಪ್ರಯತ್ನ ಪಡದೆ ಇರಬಾರ್ದು ಅಲ್ವಾ ಸರ್?
ಒಪ್ಕೊಳ್ಳೋ ಅರುಣ್, ಈ ಮೂವರಲ್ಲಿ ನಿನಗೆ ಯಾರು ಇಷ್ಟ ಆಗ್ತಾರೋ ಅವ್ರ ಹತ್ರ ಹೋಗಿ ಭೇಟಿಯಾಗ್ಬಿಟ್ಟು ಮಾತಾಡ್ಕೊಂಡು ಬಾ. ನಿನಗಿಷ್ಟ ಆದರೆ ಮಾತ್ರ ನಾವು ಮಾತಾಡೋಣ.
ಪ್ಲೀಸ್ ಸರ್, ಒಪ್ಕೊಂಬಿಡಿ ಸರ್.
ಅಣ್ಣ ಒಪ್ಕೊಳ್ಳೋಣ.
ಹ್ಞೂ ಬಾವಾ, ಒಪ್ಕೊಂಡ್ಬಿಡಿ.
ಸರಿ, ನೀವೆಲ್ಲರೂ ಇಷ್ಟೊಂದು ಹೇಳ್ತಾ ಇದ್ರ ಅಂದರೆ let me give a try.
Amrutha, ನೀನೇ ಈ ಮೀಟಿಂಗ್ನ ಅರೇಂಜ್ ಮಾಡಿ ಅರುಣನ ಅಲ್ಲಿ ಕರ್ಕೊಂಡು ಹೋಗಿ ಅವಳ ಹತ್ರ ಮಾತಾಡ್ಸು, ಸರಿನಾ?
ಸರಿ ಮೇಡಮ್. ನಂಗೆ ಗೊತ್ತು ಸರ್, ನಿಮಗೆ ನಾನು ನಿಮ್ಮ ಜೊತೆ ಬಂದಿರೋದು ಇಷ್ಟ ಇಲ್ಲ ಅಂತ. ಆದರೆ ಜಯಲಕ್ಷ್ಮಿ ಮೇಡಮ್ ಅವ್ರು ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನಿಮ್ಮ ಜೊತೆ ಬರಬೇಕಾಗಿ ಬಂತು. ನಿಮ್ಮ ಜೊತೆ ಬಂದಿದ್ದೀನಿ ಅಂದ ಮಾತ್ರಕ್ಕೆ ನಾನು ನಿಮ್ಮ ಮಾತುಕತೆಗೆಲ್ಲ ಡಿಸ್ಟರ್ಬ್ ಮಾಡಲ್ಲ. ನೀವು ದಿವ್ಯಾ ಮೇಡಮ್ ಅವ್ರ ಜೊತೆ ಎಷ್ಟು ಬೇಕಾದರೂ ಮಾತಾಡ್ಬೋದು, ಸರಿನಾ?
ದೇವ್ರು ಒಳ್ಳೇದು ಮಾಡಲಿ.
ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ ಸರ್. ನಿಮಗೆ ಮದುವೆ ಅಂತ ಒಂದು ಆಗ್ಬಿಡ್ಲಿ, ನಿಮಗೂ ಒಳ್ಳೇದು ಮಾಡ್ತಾನೆ.
ಆ ದೇವ್ರು ಹಂಗಂತ ನಿನ್ನ ಹತ್ರ ಕಾಂಟ್ರಾಕ್ಟ್ ಬರ್ದು ಕೊಟ್ಟಿದ್ದ?
ಏ, ನೀವು ಒಳ್ಳೆ ದೇವ್ರೇ ನಿಮ್ಮ ಥರ ಬಿಸ್ನೆಸ್ ಮ್ಯಾನ ಸರ್? ಈ ಕಾಂಟ್ರಾಕ್ಟು, ಸೇಲು, ಪರ್ಸೆಂಟೇಜು ಅಂತೆಲ್ಲ ವ್ಯವಹಾರ ಮಾಡೋದಕ್ಕೆ. ಈಗ ಇದೇ ಥರ ಹೋಗಿ ದಿವ್ಯಾ ಮೇಡಮ್ ಅವ್ರ ಹತ್ರ ಮಾತಾಡ್ಬಿಟ್ಟಿರ. ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿ, ಮಧುರವಾಗಿ, ಸರಾಗವಾಗಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾನೇನು ಮ್ಯೂಸಿಕ್ ಕಾನ್ಸರ್ಟ್ ಮಾಡೋಕ್ಕ ಹೋಗ್ತಾ ಇದ್ದೀನಿ?
ನಾನು ಏನು ಹೇಳೋಕೆ ಬಂದೆ ಅಂದರೆ, ಈ ಹುಡುಗಿರ ಹತ್ರ ಎಲ್ಲ ಮಾತಾಡುವಾಗ ಅದೇ ಸರ್ ಈ ಸಿನಿಮಾದಲ್ಲೆಲ್ಲ ಹೇಳ್ತಾರಲ್ಲ, ಅದು
ರೊಮ್ಯಾಂಟಿಕ್ ಆಗಿ.
ಕರೆಕ್ಟ್ ಸರ್, ಅದೇ.
ನಾ ಕಾಯುತ್ತಿರುವೆ ಎಲ್ಲ ಮರೆತು ನಿನ್ನ ಕರೆಗೆ, ಈ ಒಂಟಿ ಹೃದಯ ಹಾರಿ ಬಿಡಲಿ ನಿನ್ನ ಕಡೆಗೆ. ನೀ ನನ್ನವಳು ಎಂಬ ಸುಳಿವೇ ಸಾಕು ನನಗೀಗ, ನಾ ದೂರದಲ್ಲಿ ನಿಂತು ಒಲವೇ ಏನು ಉಪಯೋಗ. ನಾ ಕಾಯುತ್ತಿರುವೆ ಎಲ್ಲ ಮರೆತು.